ಹುಬ್ಬಳ್ಳಿಯಲ್ಲಿ ನಡೆದ ಘಟನೆ ಇಡೀ ರಾಜ್ಯವೇ ತಲೆ ತಗ್ಗಿಸುವಂತೆ ಮಾಡಿದೆ. SIR ನಡೆಯುವಾಗ ನಮ್ಮ ಬಿಜೆಪಿ ಕಾರ್ಯಕರ್ತೆ, ಒಬ್ಬ ದಲಿತ ಮಹಿಳೆ ಸುಜಾತ ಅವರು BLO officer ಆಗಿ ಮ್ಯಾಪಿಂಗ್ ನಡೆಯುವಾಗ ಹೋಗುವಂಥ ಅವಕಾಶ ಅವ್ರಿಗಿರುತ್ತೆ. ಆ ಸಂದರ್ಭದಲ್ಲಿ ಸುಜಾತ ಅವರು ಮತ್ತೆ ಕಾಂಗ್ರೆಸ್ ಕಾರ್ಪೊರೇಟರ್ ಆದ ಸುವರ್ಣ ಅವ್ರ ನಡುವೆ ಏನೋ ಗಲಾಟೆ ಆಗತ್ತೆ. ಸುವರ್ಣ ಅವರು ಸುಜಾತ ಮೇಲೆ ಹಲ್ಲೆ ಮಾಡ್ತಾರೆ. ಅವ್ರ ಮೇಲೆ ಕೇಸ್ ಹಾಕಿ FIR register ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿಸ್ತಾರೆ. ಅರೆಸ್ಟ್ ಮಾಡಿಸುವ ಸಂದರ್ಭದಲ್ಲಿ ಸುವರ್ಣ ಅವರು ಸುಜಾತ ಅವ್ರನ್ನ ವ್ಯಾನ್ ಒಳಗಡೆ ಹಾಕಿದ ಮೇಲೆ ಅವ್ರನ್ನ ಹ್ಯುಮಿಲಿಯೇಟ್ ಮಾಡ್ತಾರೆ. ಅವರನ್ನ ಜಡೆ ಹಿಡಿದು ಎಳೆದಾಡಿ ಅವ್ರನ್ನ ವಿವಸ್ತ್ರಗೊಳಿಸಿ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಅಂದ್ರೆ ಕಾನೂನನ್ನ ಸುರಕ್ಷತೆ ಕೊಡುವಂತ ಪ್ಲಾಟ್ಫಾರ್ಮ್ ಅಲ್ಲೇ ಮಹಿಳೆಯರಿಗೆ ಈ ತರ ಒಂದು ಇನ್ಹ್ಯೂಮನ್ ಆಕ್ಟ್ ನಡೀತಾ ಇದೆ. ಕಾಂಗ್ರೆಸ್ ಆಡಳಿತದಲ್ಲಿ ನಮ್ಮ ಕಾನೂನು ಸುವ್ಯವಸ್ಥೆ ಎಷ್ಟು ಹದಗೆಟ್ಟು ಹೋಗಿದೆ ಅಂತ ನೋಡಿ. ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಈ ತರ ನಡೀತಾ ಇದೆ. ಈ ತರ ನಡೀತಿರ್ಬೇಕಾದ್ರೆ ಮುಖ್ಯಮಂತ್ರಿಗಳು ಏನ್ ಮಾಡ್ತಿದ್ದಾರೆ? ಗೃಹ ಮಂತ್ರಿಗಳು ಏನ್ ಮಾಡ್ತಿದ್ದಾರೆ? ಅಷ್ಟೇ ಅಲ್ಲ, ನಮ್ಮ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ನೀವೇನ್ ಮಾಡ್ತಾ ಇದ್ದೀರಿ? ಇಷ್ಟೆಲ್ಲ ನಡೀತಿರ್ಬೇಕಾದ್ರೆ ನೀವು ಯಾಕೆ ಧ್ವನಿ ಎತ್ತಿಲ್ಲ? ನಿನ್ನೆ ತಾನೇ ನೀವು ಎಲ್ಲ ಸ್ಪೀಚ್ ಕೊಡ್ತಾ ಇದ್ದೀರಿ ಮಹಿಳೆಯರ ಸುರಕ್ಷತೆ ಬಗ್ಗೆ, ಮಹಿಳೆಯರ ಭದ್ರತೆ, ಮಹಿಳೆಯರ ಘನತೆ ಬಗ್ಗೆ ನೀವು ಮಾತಾಡ್ತೀರಲ್ಲ. ಈಗ ಈ ಮಹಿಳೆಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿಮ್ಗೆ ಅನ್ನಿಸ್ತಾ ಇಲ್ವಾ? ಈ ಮಹಿಳೆಗೆ ನೀವು ಪಾಲಿಟಿಕಲಿ ನೋಡದೆ ಒಬ್ಬ ಮಹಿಳೆಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನೀವು ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಆಕ್ಚುಲಿ ಇವರಿಂದ ಎಕ್ಸ್ಪೆಕ್ಟ್ ಆದ್ರೂ ನಾವು ಏನ್ ಮಾಡೋಕ್ಕಾಗುತ್ತೆ? ರಾಜ್ಯದಂತ ಎಲ್ಲ ಕಡೆ ಈಗ ಯಲ್ಲಾಪುರದಲ್ಲೂ ನೀವು ನೋಡಿದ್ದೀರಾ ಮಹಿಳೆಗೆ ಏನ್ ಮಾಡಿದ್ದಾರೆ ಅಂತ. ಅಷ್ಟೇ ಯಾಕೆ, ಇತ್ತೀಚೆಗೆ ನಡೆದಂತದ್ದು ನಾವೆಲ್ಲರೂ ನೋಡಿದ್ದೀವಿ. ಅಸೆಂಬ್ಲಿಯಲ್ಲಿ ಇವರ ಕಾಂಗ್ರೆಸ್ MLA Ramesh Kumar ಅವರು ಮಹಿಳೆಯರ ಬಗ್ಗೆ ಯಾವ ರೀತಿ ಮಾತಾಡ್ತಾರೆ, ರೇಪ್ ಬಗ್ಗೆ ಯಾವ ರಿಮಾರ್ಕ್ ಕೊಡ್ತಾರೆ. It shows their sick mentality. ಅದನ್ನ ನೋಡಿಕೊಂಡು ಅದಕ್ಕೆ ಇವರೆಲ್ಲರೂ ಸಾಕ್ಷಿ ಆಗ್ತಾರೆ. ಅದನ್ನ ಖಂಡಿಸಿ ಅದ್ರ ವಿರುದ್ಧ ಆಕ್ಷನ್ ತಗೋಬೇಕಾದ ಸ್ಪೀಕರ್ ಸಾಹೇಬರು ಕೂಡ ಜೋರ್ ಜೋರಾಗಿ ನಗ್ತಾರೆ. That wasn't a joke, that shows their sick mentality. ಅಂದ್ರೆ ರೇಪಿಸ್ಟ್ಗಳಿಗೆ ಇವರು ಪ್ರಚೋದನೆ ಕೊಡ್ತಾ ಇದ್ದೀರಾ, ಅಂದ್ರೆ ರೇಪ್ಗೆ ಇವರು ಸೆಕ್ಯೂರ್, ಅಂದ್ರೆ ರೇಪ್ಗೆ ಸೆಕ್ಯೂರಿಟಿ ಕೊಡ್ತಾ ಇದ್ದೀರಾ. ಇವ್ರಿಗೆ ಹೇಳೋರು ಕೇಳೋರು ಯಾರು ಇಲ್ವಾ? ನಾಚಿಗೆ ಮಾನ ಮರ್ಯಾದೆ ಎಲ್ಲಾನು ಬಿಟ್ಟೆ ನಿಂತಿದಾರ ಇವರು.
ಅಂದ್ರೆ ಇದ್ರ ಬಗ್ಗೆ ನೀವು ಯಾಕೆ ಟ್ರೈನಿಂಗ್ ಕೊಡೋ ಅವಶ್ಯಕತೆ ನಮ್ಮ ಮಹಿಳೆಯರಿಗೂ ಮತ್ತು ಮಕ್ಕಳಿಗೆ ಇಲ್ಲ. ಯಾಕಂದ್ರೆ ಅವ್ರು ಆಲ್ರೆಡಿ ಪ್ರಜ್ಞಾವಂತರಿದ್ದಾರೆ, ಬೇಸಿಕ್ ಅವೇರ್ನೆಸ್ ಏನಿದೆ ಅವ್ರಿಗೆಲ್ಲ ಇದೆ. ನೀವು ಮಹಿಳಾ ಸಚಿವರೇ, ನಿಮ್ಗೆ ಹೇಳ್ತೀನಿ ನಾನು, ಬೇಸಿಕ್ ಅವೇರ್ನೆಸ್ ಅಥವಾ ಟ್ರೈನಿಂಗ್ ಕೊಡಬೇಕಾಗಿರೋದು ನಿಮ್ಮ ಕಾಂಗ್ರೆಸ್ MLAಗಳಿಗೆ, ಆಮೇಲೆ ನಿಮ್ಮ ಆಡಳಿತದಲ್ಲಿ ಮೆರೀತಾ ಇರುವಂತಹ ಅಧಿಕಾರಿಗಳಿಗೆ. I would like to say, ಮಹಿಳಾ women safety is a matter of concern. It is not, assembly is not a platform for your stand up comedy. Women and women safety ನಿಮ್ಮ ಸ್ಟ್ಯಾಂಡ್ ಅಪ್ ಕಾಮಿಡಿಗೆ ಪ್ಲಾಟ್ಫಾರ್ಮ್ ಆಗಬಾರ್ದು. ದಯವಿಟ್ಟು ಇದನ್ನು ನಾವು ಖಂಡಿಸ್ತೀವಿ. ಬರುವಂಥ ದಿನಗಳಲ್ಲಿ ಹೀಗೆ ಮುಂದುವರೆದ್ರೆ ಇಡೀ ರಾಜ್ಯದ ಮಹಿಳೆಯರೇ ನಿಮಗೆ ಉತ್ತರ ಕೊಡ್ತಾರೆ. ಬರುವಂಥ ದಿನಗಳಲ್ಲಿ ಕಾಂಗ್ರೆಸ್ ಆಡಳಿತ ಹೀಗೆ ಮುಂದುವರೆದ್ರೆ ಏನೇನು ದುರಂತ ಕಾದಿದೆಯೋ ಗೊತ್ತಿಲ್ಲ. ನಿಜವಾಗ್ಲೂ ದೇವರೇ ಕಾಪಾಡಬೇಕು.